ಸರಿ.
ಈಗ ರನ್ ಮಾಡಿ ತೋರಿಸ್ತಾ ಇದ್ದೇನೆ. ಆಫ್. ಇನ್ನು ಸ್ಟಾರ್ಟ್ ಆಗಬೇಕಾದ್ರೆ ಪುನಃ ಇದನ್ನು ಕ್ಲೋಸ್ ಮಾಡಿ ಆಗ್ಬೋದು.
ಸರಿ, ನಂತರ ಆನ್ ಮಾಡಿದ್ರೆ
ಕ್ಲೋಸ್ ಮಾಡಿದರೆ ಮಾತ್ರ ಸ್ಟಾರ್ಟ್ ಆಗ್ತದೆ.
ಅಡಿಕೆ ಸುಲಿಯುವ ಮೆಷಿನ್ ವಿಷಯಕ್ಕೆ ಬಂದ್ರೆ ನಮ್ಮಲ್ಲಿ ಮೂರು ಪ್ರಶ್ನೆ ಮೂಡುತ್ತದೆ. ಒಂದು, ಗಂಟೆಗೆ ಎಷ್ಟು ಸುಲಿತದೆ ಅಂತ ಹೇಳಿ, ಮತ್ತೊಂದು ಕಲೆ ಆಗ್ತದ ಅಂತ ಹೇಳಿ, ಮತ್ತೆ ಧೂಳು ಹೇಗೆ ಬರ್ತದೆ ಅಂತ ಹೇಳಿ. ಇದು ಚಂದವಾದ ಅಡಿಕೆ, ಒಳ್ಳೆ ಒಣಗಿದ ಅಡಿಕೆಯನ್ನು ಎಲ್ಲ ಮೆಷಿನ್ ಅಲ್ಲಿ ಸುಲಭವಾಗಿ ಸುಲಿಲಿಕ್ಕೆ ಆಗ್ತದೆ. ನಾನು ತೋರಿಸ್ಲಿಕ್ಕೋಸ್ಕರನೇ ಈ ಮೆಷಿನ್ ಅಲ್ಲಿ ಹೆಕ್ಕಿದ ಅಡಿಕೆ, ಮಳೆಗಾಲದಲ್ಲಿ ಬಿದ್ದ ಅಡಿಕೆ ಒಣಗಿದ್ದನ್ನು ಹಾಕಿ ತೋರಿಸಿದ್ದೇನೆ. ಅಂತ ಹೇಳಿದ್ರೆ ಫಸ್ಟ್ ಕ್ವಾಲಿಟಿ ಅಂತ ಹೇಳಿಕೆ ಬರುದಿಲ್ಲ, ಸ್ವಲ್ಪ ಕಡಿಮೆ ಕ್ವಾಲಿಟಿ ಅಡಿಕೆ.
ಹೌದು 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 ಹೌದು
ಅದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ಯಾವುದೇ ತೊಂದರೆ ಆಗ್ಲಿಲ್ಲ.
ಬಂದಿದೆ ಬಂದಿದೆ.
ಹಾಗೆ ಕೆಲವು ಅರ್ಧ ಸುಲಿದ ಅಡಿಕೆ ಬರ್ತದೆ, ತುಂಬಾ ಸುಕ್ಕು ಇದ್ದಾಗೆ
ಆ, ಅದು ಅದು ಬರ್ತದೆ. ಅದು ಹುಡಿಯಾಗಿ ಹೋಗುವುದರ ಬದಲು ಹಾಗೆ ಬರ್ತದೆ.
ಹಾಗೆ ಬರ್ತದೆ, ಹೊರಗೆ ಬರ್ತದೆ. ಆದ್ರೂ ನಾನು ನೋಡಿದ ಹಾಗೆ, ನೀವು ನಿಮ್ಗೆ ಗಮನಿಸಿದ ಹಾಗೆ ಬೇರೆ ಮೆಷಿನಿಗಿಂತ ಇದು
ಹೌದು, ಉತ್ತಮ ಕಾಣುತ್ತೆ ನನಗೆ.
ನಮಸ್ತೆ, ನಾನಿವತ್ತೊಂದು ಅಡಿಕೆ ಸುಲಿಯುವ ಮಿಷನ್ ನ ಪರಿಚಯ ಮಾಡ್ಲಿಕ್ಕೆ ಬಂದದ್ದು. ಇವರು ನನ್ನ ಚಿಕ್ಕಪ್ಪ ಶಂಕರನಾರಾಯಣ ಭಟ್ ಅಂತೇಳಿ ಹೆಸರು. ಪುಂಡಿತ್ತೂರು ಬಲ್ನಾಡು ಗ್ರಾಮದ ಬಳಿ ಇದೆ ನಾನಿವತ್ತು. ಸುಲಿಯುವ ಅಡಿಕೆಯಲ್ಲಿ ಕಲೆ ಇದ್ರೆ ಮಾರುಕಟ್ಟೆಯಲ್ಲಿ ಅದಕ್ಕೆ ಬೇಡಿಕೆ ಕಡಿಮೆ, ಅಂದ್ರೆ ರೇಟ್ ಕಡಿಮೆ ಆಗ್ತದೆ. ಮತ್ತೆ ಧೂಳು ಹೇಗೆ ಬರ್ತದೆ ಅಂತೇಳಿ ಹಲವಾರು ಮೆಷಿನ್ಗಳು ಸಿಗ್ತದೆ. ಧೂಳಿನ ಸಮಸ್ಯೆ ತುಂಬಾ. ನಮ್ಮ ಮನೆ ಹತ್ರ ನಾವು ಮೆಷಿನ್ ಇಡಬೇಕಾಗ್ತದೆ. ಧೂಳು ಬಂದ್ರೆ ನಮ್ಮ ಮನೆಯಲ್ಲಿ ಬೈತಾರೆ ಅಲ್ವಾ, ಕ್ರಮವೇ ಹಾಗೆ. ಧೂಳಾದ್ರೆ ಕೂಡ್ಲೆ ಕ್ಲೀನ್ ಇರುದಿಲ್ಲ, ಹಾಗೆಲ್ಲ ಸಮಸ್ಯೆ ಬರ್ತದೆ. ಮತ್ತೆ ಗಂಟೆಗೆ ಹೆಚ್ಚು ಸುಲಿದಷ್ಟು ನಮ್ಗೆ ಉತ್ತಮ, ವೇಗವಾಗಿ ಆದಷ್ಟು, ಕಲೆಯೂ ಇರಬಾರ್ದು. ಈ ಮೆಷಿನ್ ಇದೆಲ್ಲ ಗುಣಮಟ್ಟ ಇದೆಯಾ? ಒಳ್ಳೆಯ ಮೆಷಿನ್
ಇದು ಆ ಮಟ್ಟಿಗೆ ಗುಣಮಟ್ಟ ಇದೆ. ಧೂಳು ಬಾರದಾಗೆ ಎಕ್ಸೈಟ್ ಇದು ಕೊಟ್ಟಿದೆ ಫ್ಯಾನು.
ಫ್ಯಾನ್ ಇದೆ.
ಅದಕ್ಕೆ ಒಂದು ಪ್ಲಾಸ್ಟಿಕ್ಕಿನ ಕವರನ್ನು ಕೊಟ್ಟರೆ ಸ್ವಲ್ಪ ದೂರಕ್ಕೆ ಕೊಡ್ಲಿಕ್ಕೆ ಆಗುತ್ತೆ. ಮತ್ತೆ ಒಳ್ಳೆ ಅಡಿಕೆ ಆದರೆ ಕಲೆ ಬಾರದ ಥರ ಸುಲಿತದೆ. ಮತ್ತೆ ಆ ಅಡಿಕೆ ಹೊಂದಿಕೊಂಡು ಸ್ವಲ್ಪ ಕಲೆ ಬರುವುದು ಇಲ್ಲ ಅಂತ ನೂರಕ್ಕೆ ನೂರು ಹಿಡ್ಲಿಕ್ಕೆ ಆಗುದಿಲ್ಲ. ಕೆಲವು ಅಡಿಕೆಗಳಲ್ಲಿ ಸಣ್ಣಕ್ಕೆ ಕಲೆ ಬರ್ತದೆ. ಅಂದರೆ ಅಡಿಕೆಯ ಸಿಪ್ಪೆ ಹೊಂದಿಕೊಂಡು ಬರ್ತದೆ ಅದು. ಸಿಪ್ಪೆ ಫ್ರೀಯಾಗಿ ಬಿಟ್ಟರೆ ಅಷ್ಟು ದೊಡ್ಡ ಕಲೆ ಬರುವುದಿಲ್ಲ. ಸ್ವಲ್ಪ ಗಟ್ಟಿಗೆ ಸಿಪ್ಪೆದೆಲ್ಲ ಸಿಕ್ಕಿದ್ರೆ ಸಣ್ಣ ಸಣ್ಣ ಕಲೆ ಬರುತ್ತೆ. ಆದರೆ ಅದು ಮಾರ್ಕೆಟಿಗೆ ದೊಡ್ಡ ಸಮಸ್ಯೆ ಅಂತ ಆಗೋದಿಲ್ಲ.
ನೀವು ನೋಡಿದಾಗೆ ಈ ಮೆಷಿನ್
ನಾನು ನೋಡಿದ ಹಾಗೆ ಮಿಷನ್ನಲ್ಲಿ ಹಾಗೆ ವ್ಯವಸ್ಥೆಗಳು ಒಳ್ಳೆಯದುಂಟು.
ಯಾವ ಸಮಸ್ಯೆ? ಮತ್ತೆ ಗಂಟೆಗೆ ಸಾಧಾರಣ ಎಷ್ಟು
ಗಂಟೆಗೆ ಸಾಧಾರಣ ಎಂಬತ್ತೈದರಿಂದ ನೂರು ಕೆ ಜಿವರೆಗೆ ಸುಲಿಬಹುದು.
ಅಂದ್ರೆ ಒಣ ಅಡಿಕೆ ನಮ್ಗೆ ಸುಲಿದ ಸುಲಿದ ಅಡಿಕೆ ಎಂಬತ್ತೈದರಿಂದ ನೂರು ಕೆಜಿ ಅಷ್ಟು ಬರ್ತದೆ ಒಂದು ಗಂಟೆಗೆ.
ಒಣ ಅಡಿಕೆ ಅದೇ ಅದೇ ಇದಕ್ಕೆ ಎಂಬತ್ತೈದು ನೂರು ಕೆ ಜಿ ಬರ್ತದೆ. ಅದು ಅಂದರೆ ಅಡಿಕೆ ಹೊಂದಿಕೊಂಡು ಉಂಟು. ಅದರ ಸಿಪ್ಪೆ ಗಟ್ಟಿ ಸಿಪ್ಪೆ ಆದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಅದು ಸ್ವಲ್ಪ ಮೆತ್ತಗಿದ್ದ ಸಿಪ್ಪೆ ಆದರೆ ಒಳ್ಳೆ ಫಾಸ್ಟಲ್ಲಿ ಬರ್ತದೆ. ಮತ್ತು ನಾವು ಇಲ್ಲಿಗೆ ತುಂಬಿಸಿ ಕೊಡಲಿಕ್ಕೂ ಜನ ಒಂದು ಎಕ್ಸ್ಟ್ರಾ ಬೇಕಾಗುತ್ತೆ. ಹಾಗೆ ಸುಲಿಬೇಕಾದ್ರೆ ಒಬ್ಬನೇ ಅದೇ ಒಬ್ಬನೇ ಮಾಡುವಾಗ ಅಲ್ಲಿ ತುಂಬಿಸುವಾಗ ಇಲ್ಲಿ ಲೇಟ್ ಆಗುತ್ತೆ.
ಹೌದು, ಅದೇ ನಾನು ವಿಡಿಯೋದಲ್ಲಿ ತೋರಿಸಿದ್ದೇನೆ. ಹೌದು,
ಹಾಗಾಗಿ ಇಬ್ಬರು ಸರಿಯಾದ ಜನ ಇಬ್ಬರಿದ್ರೆ ಎಂಬತ್ತೈದರಿಂದ ನೂರು ಕಿಲೋವರೆಗೆ ಕೆ ಜಿ ಸುಲಿಬಹುದು.
ಕೆಜಿ ಸುಲಿಬಹುದು. ಅಲ್ಲಿ ಒಬ್ರು ಇದರೊಳಗೆ ಹಾಕಿ ಕೊಡ್ಲಿಕ್ಕೆ ಒಬ್ರು ಇದ್ರೆ, ಇದರಿಂದ ಹೆಕ್ಕುವವರು ಒಬ್ರು ಇದ್ರೆ ಒಳ್ಳೇದು,
ಇದನ್ನು ಹೆಕ್ಕಿದ್ರೆ ಈ ಹೆಕ್ಕುವ ಜನ ಅದಕ್ಕೆ ತುಂಬಿಸ್ತಾ ಇದ್ರೆ ಸುಲಭದಲ್ಲಿ ಆಗುತ್ತೆ.
ತುಂಬಿಸ್ತಾ ಇದ್ರೆ ಆಯ್ತು.
ಮತ್ತೆ ಸಿಪ್ಪೆ ತೆಗೆಯುವ ರೋಲರ್ ನಾಲ್ಕಿದೆ.
ಹಾ ಸರಿ,
ಹಾಗಾಗಿ ಇಲ್ಲಿ ಜಾಮ್ ಆಗಿ ನಿಲ್ಲೋದು ಅದು ಇದು ಯಾವ ಪ್ರಾಬ್ಲಮ್ ಇಲ್ಲ.
ಹೌದು, ಕೆಲವು ಮಿಷಿನ್ ಅಲ್ಲಿ ಅದು ತೊಂದರೆ ಇರ್ತದೆ.
ಮಿಷನಲ್ಲಿ ಅದು ತೊಂದರೆ ಇರುತ್ತೆ. ಇದು ಸರ ಸರಾಗವಾಗಿ ಕೆಲಸ ಮಾಡ್ತಾ ಇರ್ತದೆ.
ಅದೇ ಬೇರೆ ಬೇರೆ ಸೈಜಿನ ಅಡಿಕೆ ಬಂದ ಕೂಡಲೇ ಅದು ಅದರ ಎಡೆಯಲ್ಲಿ ಬಾಕಿ ಆಗ್ತದೆ.
ಅದೇ ಮಾತ್ರ ವೋಲ್ಟೇಜ್ ಕರೆಕ್ಟಾಗಿ ಇರಬೇಕು.
ಸರಿ
ಎಂಬತ್ತೈದು ಕಿಲೋ ಇಂದ ನೂರು ಕಿಲೋ ಸುಲಿಬೇಕು ಅಂದರೆ ವೋಲ್ಟೇಜ್ ಇನ್ನೂರ ಮೂವತ್ತು ಇನ್ನೂರ ನಲ್ವತ್ತು ವೋಲ್ಟೇಜ್ ಇರಬೇಕು.
ಸರಿ
ಇನ್ನೂರ ಇಪ್ಪತ್ತರಿಂದ ಮೇಲಂತೂ ಇರಲೇಬೇಕು.
ಸರಿ
ಈಗಿಂದ ಕಡಿಮೆ ವೋಲ್ಟೇಜ್ ಇದ್ದರೆ ಜಾಮ್ ಆಗೋದೆಲ್ಲ ಜಾಸ್ತಿ.
ಸರಿ. ಈ ಜಾಗದಲ್ಲಿ ಇವರಿಗೆ ಕರೆಂಟಿನ ಸಮಸ್ಯೆ ಹೆಚ್ಚೇನಿಲ್ಲ. ಇದರ ಮೇಲೆ ಸೋಲಾರ್ ಪ್ಯಾನಲ್ಗಳಿವೆ, ಅದರಿಂದಲೇ ಕರೆಂಟ್ ಉತ್ಪಾದನೆಯಾಗಿ ಇವರಿಗೆ ಸಿಗ್ತಾ ಇದೆ.
ಎರಡು H P motor single phase.
ಇದನ್ನ ಈಗ ಒಬ್ರು ತಗೊಳ್ಬೇಕಿದ್ರೆ ಎಲ್ಲಿ ತಗೊಳ್ಬೋದು?
ಇದನ್ನು ನಮ್ಮ ಪುತ್ತೂರಲ್ಲಿ ಪರ್ಲಡ್ಕಲ್ಲಿ ದುರ್ಗಾ ಇಂಜಿನಿಯರಿಂಗ್ಸ್ ಅಂತ ಇಂಜಿನಿಯರಿಂಗ್ ವರ್ಕ್ಸ್ ಅಂತೇಳಿ ಇದ್ದಾರೆ. ನಾರಾಯಣ ನೆಲ್ಲಿತಾಯ ಅಂತೇಳಿ ಅವರು ಮಾಜಿ ಕ್ಯಾಂಪ್ಕೋದಲ್ಲಿ ಕೆಲಸದಲ್ಲಿದ್ದರು. ಈ ಮಿಷನ್ ಮಾಡಿ ಕ್ಯಾಂಪ್ಕೋದಲ್ಲಿ ಮಾಡಿ ಮಾರಾಟ ಮಾಡ್ತಾ ಇದ್ದ ಕಾಲದಲ್ಲಿ ಅಲ್ಲಿ ಮಾಡಿ ಕೊಡ್ತಾ ಇದ್ರು. ಈಗ ಅವರು ಸ್ವಂತವಾಗಿ ಮಾಡಿ ಕೊಡ್ತಾ ಇದ್ದಾರೆ. ಅವರ ಹತ್ರ ಕಾಂಟ್ಯಾಕ್ಟ್ ಆದರೆ ಅವರು ಬೇಕಾದ ಇದರಲ್ಲಿ ಮಾಡಿ ಕೊಡ್ತಾರೆ.
ಅಂದ್ರೆ ಹೇಳಿದ್ರೆ ಕೃಷಿಕರ, ಅವರು ಕೃಷಿಕರಾಗಿದ್ದವರು ಕೃಷಿಕರ, ಹೌದು
ಅವರು ಕೃಷಿಕರು ಆಗಿದ್ದರು. ಹಾಗಾಗಿ ಅವರಿಗೆ ಹೇಗೆ ಬೇಕು ಏನು ಬೇಕು ಅಂತ ಗೊತ್ತಿದೆ, ಸರಿಯಾದ ಮಾಹಿತಿ ಎಲ್ಲ ಗೊತ್ತಿದೆ.
ಹೌದು, ಅದರ ಬಗ್ಗೆ ಸರಿಯಾದ ಮಾಹಿತಿ ಇದೆ, ಕೃಷಿಕರ ಕಷ್ಟಗಳ ಬಗ್ಗೆ ಗೊತ್ತಿದೆ, ಹಾಗಾಗಿ ಒಳ್ಳೆಯ ಮೆಷಿನೇ ಆಗಿರ್ಬೋದು.
ಅದೇ
ಅಂದಾಜು ಒಂದು ದರ ಎಷ್ಟಿರ್ಬೋದು?
ಅಂದಾಜು ದರ ಸಾಧಾರಣ ಒಂದು ಒಂದು ಲಕ್ಷದ ಎಂಬತ್ತೈದರ ಆಸುಪಾಸು ಬಂದಿತ್ತು. ಇದಕ್ಕೆ ನಾನು ಈಗ ರೇಟು ಮಾರ್ಕೆಟ್ ರೇಟ್ ಗೊತ್ತಿಲ್ಲ, ಅಂದರೆ ಪರ್ಚೇಸ್ ಮಾಡಿದ್ದೇನೆ ಅಷ್ಟು ಅವರದ್ದು ಲೆಕ್ಕ ಮಾಡಲಿಲ್ಲ, ಒಂದು ಕೆಲಸ ಮಾಡ್ತಾ ಇದ್ದೇನೆ.
ಸರಿ, ಹೇಳಿದ್ರೆ ಇದೊಂದು ನಾನು ನೋಡಿದಾಗೆ ಉತ್ತಮವಾದ ಮೆಷಿನ್. ಈಗ ಎಲ್ಲ ಪಾಸಿಟಿವ್ ಸಾಧನೆ ಹೆಚ್ಚಿರುವಂತದ್ದು, ನಾನು ನೋಡಿದಾಗೆ ನೆಗೆಟಿವ್ ಇಲ್ಲ. ಹಾಗೂ ಒಂದೆರಡು ಹುಡಿಯಾಗಿ ಬರ್ತದೆ, ಅದು ಸೆಕೆಂಡ್ ಕ್ವಾಲಿಟಿ ಅಡಿಕೆ.
ಅದು ಅದು ಎಷ್ಟಾದರೂ ಮಿಷನ್ ಅಂತ ಹೇಳಿದರೆ ಮಿಷನ್ ಅದು, ಮನುಷ್ಯರಂದ್ರೆ ಮನುಷ್ಯರೇ.
ಹೌದು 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 ಹೌದು
ಮಿಷನಲ್ಲಿ ಬರುವ ಸಣ್ಣ ಸಣ್ಣ ತಪ್ಪುಗಳು ಇದ್ದೇ ಇರುತ್ತೆ, ಇನ್ನು ಏನು ಮಾಡಿದರು ಅಂತೂ ನಮ್ಮ ಸಾಧಾರಣವಾಗಿ ನಮಗೂ ಸೇರುವಂಥ ಒಂದು ವ್ಯವಸ್ಥೆ ಇದು.
ಹೌದು, ಖಂಡಿತವಾಗಿ ಖಂಡಿತವಾಗಿ. ಸರಿ, ಒಂದು ಉತ್ತಮ ಬೆಲೆಗೆ ಒಳ್ಳೆಯ ಮೆಷಿನ್ ಆಗಿದೆ.
ಬೆಲೆಗೆ ಮಿಷನ್ ಆಗಿ ಸಿಗುತ್ತೆ.
ಈ ವಿಡಿಯೋ ನಾನೀಗ ಮೆಷಿನ್ ಪ್ರಮೋಷನ್ಗೋಸ್ಕರ ಮಾಡಿದ ವಿಡಿಯೋ ಅಲ್ಲ. ನನ್ನ ಚಿಕ್ಕಪ್ಪನ ಮನೆಗೆ ಬಂದಿದ್ದಾಗ ಅವರೊಂದು ಈ ಮೆಷಿನ್ ಹೊಸದಾಗಿ ತಗೊಂಡ ವಿಷಯ ಹೇಳಿದ್ರು. ಹಾಗಾಗಿ ನೋಡುವಾಗ ನಂಗೂ ಉತ್ತಮ ಅಂತ ಅನಿಸಿತು. ಹಾಗಾಗಿ ಅವರಿಗೆ ಗೊತ್ತೇ ಇಲ್ಲ, ತಯಾರಕರಿಗೆ ನಾನು ಈ ವಿಡಿಯೋ ಮಾಡ್ತಾ ಇರೋದೇ ಗೊತ್ತಿಲ್ಲ. ನಂಗೆ ಉತ್ತಮ ಅಂತ ಕಂಡಿದೆ, ಅದರ ರಿವ್ಯೂ ಮಾಡ್ತಾ ಇದ್ದೇನೆ. ಮೆಷಿನ್ ಅಂತ ಹೇಳಿದ ಕೂಡಲೇ ಅದರಲ್ಲಿ ಕೆಲವು ಅಪಾಯಗಳಿರ್ತದೆ. ಇದು ಸೇಫ್ಟಿ ಪರ್ಪಸ್ ನೋಡುವಾಗ ಹೇಗೆ ಅನಿಸ್ತದೆ?
ಸೇಫ್ಟಿ ಪರ್ಪಸ್ ನೋಡುವಾಗ ಒಳ್ಳೆ ಒಳ್ಳೆ ಇದರಲ್ಲಿ ಇದೆ ಇದು. ನಾವು ರನ್ನಿಂಗ್ ಇದನ್ನು ಓಪನ್ ಮಾಡಿದೆ ಅಂತ ಹೇಳಿದ್ರೆ ಆಫ್ ಆಗುತ್ತೆ ತನ್ನಷ್ಟಕ್ಕೆ.
ಸರಿ ಸರಿ.
ಈಗ ರನ್ ಮಾಡಿ ತೋರಿಸ್ತಾ ಇದ್ದೇನೆ. ಆಫ್.
ಹಾಗಾಗಿ ಕೈ ಜಾಮ್ ಆಗುವ, ಕೈಗೆ ತೊಂದರೆ ಆಗುವ.
ಕೈ ಜಾಮ್ ಆಗುವ, ಕೈಗೆ ತಾಗುವ ತೊಂದರೆ ಯಾವುದಿಲ್ಲ ಎಲ್ಲಿಯೂ ನಮಗೆ.
ಸರಿ, ಮೆಷಿನ್ ನ ಪಾರ್ಟ್ಸ್ ನಮ್ಮ ಕೈಗೆ ಸಿಗುವಾಗೆ ಇಲ್ಲಿಯೂ ಇಲ್ಲ.
ಮಿಷಿನ್ ಬಗ್ಗೆ ಕೈಗೆ ಸಿಗುವ ಹಾಗೆ ಇಲ್ಲ. ಇನ್ನು ಸ್ಟಾರ್ಟ್ ಆಗಬೇಕಾದ್ರೆ ಪುನಃ ಇದನ್ನು ಕ್ಲೋಸ್ ಮಾಡಿ ಆಗುವುದು.
ಸರಿ, ನಂತರ ಆನ್ ಮಾಡಿದ್ರೆ.
ಕ್ಲೋಸ್ ಮಾಡಿದರೆ ಮಾತ್ರ ಸ್ಟಾರ್ಟ್ ಆಗ್ತದೆ.
ಇದೊಂದು ಉತ್ತಮ ಗುಣಮಟ್ಟದ ಮೆಷಿನ್. ನೀವು ಕೂಡ ಇದರ ಉಪಯೋಗ ಪಡೆದುಕೊಳ್ಬಹುದು. ಏನಾದ್ರೂ ಮಾಹಿತಿ ಬೇಕಿದ್ರೆ ಅವರನ್ನೇ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ, ನಾನು ಅವರ ನಂಬರ್ ಕೊಟ್ಟಿರ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಹಂಚಿಕೊಳ್ಳಿ. ನಮಸ್ತೆ.
ನಮಸ್ತೆ.